Chennais Amirta International Institute of Hotel Management CAIIHM June 4 ಮತ್ತು 5ರಂದು ತನ್ನ ಬೆಂಗಳೂರಿನ ಕ್ಯಾಂಪಸ್ನಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಿತ್ತು. ಇದು ವ್ಯಾಪಕ ಭಾಗವಹಿಸುವಿಕೆ ಮತ್ತು ಗಮನವನ್ನು ಸೆಳೆಯಿತು. ಹೋಟೆಲ್ ಮ್ಯಾನೇಜ್ಮೆಂಟ್ನಲ್ಲಿ ವ್ಯಾಸಂಗ ಮಾಡುತ್ತಿರುವ 600ಕ್ಕೂ ಹೆಚ್ಚು ಅಂತಿಮ ವರ್ಷದ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಪ್ರಮುಖ ಆತಿಥ್ಯ ಬ್ರಾಂಡ್ಗಳ ನೇಮಕಾತಿದಾರರೊಂದಿಗೆ ನೇರವಾಗಿ ಸಂವಹನ ನಡೆಸುವ ಅವಕಾಶವನ್ನು ಪಡೆದುಕೊಂಡರು. ಭಾರತದಾದ್ಯಂತ 40ಕ್ಕೂ ಹೆಚ್ಚು ಸ್ಟಾರ್ ವರ್ಗದ ಹೋಟೆಲ್ಗಳು ಮತ್ತು ರೆಸಾರ್ಟ್ಗಳು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದ್ದವು.
ರೆಡಿ ಮೇಡಮ್, ಹೇಳಿ, ಹೇಗೆ ಅನಿಸ್ತಾ ಇದೆ ಜಾಬ್ ಫೆಸ್ಟ್ ಇನಾಗ್ರೇಷನ್ ಮಾಡಿದ್ರಿ?
ಎಸ್, ರೈಟ್. ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ RCB ಗೆಲ್ತು. ಈ ಸಲ ಕಪ್ ನಮ್ದು. 18 ವರ್ಷ ಆದ್ಮೇಲೆ RCB ಗೆದ್ದಿದೆ. I mean, ಎಲ್ಲರೂ ಆ ಖುಷಿಯಲ್ಲಿ ಇದೀವಿ ನಾವೆಲ್ಲರೂ ಬೆಂಗಳೂರಿನವರಾಗಿ. ನಾನಂತೂ ಬೆಂಗಳೂರಲ್ಲಿ ಹುಟ್ಟು ಬೆಳೆದು, ನಿನ್ನೆ ರಾತ್ರಿಯಿಂದ I think ಒಂದ್ ರೀತಿಯಲ್ಲಿ ಅದೇ ಲೇಟ್ ಆಯ್ತು ಅನ್ಸುತ್ತೆ. ಮಲಗಕ್ ಲೇಟ್ ಆಯ್ತು ಮತ್ತೆ ಏಳಕ್ಕೂ ಲೇಟ್ ಆಯ್ತು. But still very very happy. It's a very happy day, it's a very wonderful day. ಇವತ್ತು ಎಲ್ಲರೂ ಬೆಂಗಳೂರಿನವರೆಲ್ಲರೂ ನಾವು ಖುಷಿಯಾಗಿದ್ದೀವಿ, ಯಾಕಂದ್ರೆ RCB ಗೆದ್ದಿದೆ ಅಂತ. ಅಟ್ the same time ನನ್ನ ಖುಷಿ ಏನಂದ್ರೆ, ಇವತ್ತು ನಾನು ಆ ಒಂದು ಖುಷಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಇಲ್ಲಿ ಚೆನ್ನೈಸ್ ಅಮೀರ್ತ ಕಾಲೇಜಲ್ಲಿ. ತುಂಬಾ ಬ್ಯೂಟಿಫುಲ್ ಕಾಲೇಜ್, ಒಳ್ಳೆ ಫ್ಯಾಕಲ್ಟಿ ಆ್ಯಂಡ್ ಎಲ್ಲ ಹೋಟೆಲ್ ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ತುಂಬಾ ಬ್ರೈಟ್ ಸ್ಟೂಡೆಂಟ್ಸ್ ಆಗಿ ಕಾಣ್ತಾ ಇದ್ದಾರೆ. The best part is, ಈ ಒಂದು ಜಾಬ್ ಫೇರ್ ಅಲ್ಲಿ ಆಲ್ಮೋಸ್ಟ್ 500 ಸ್ಟೂಡೆಂಟ್ಸ್ ಪ್ಲೇಸ್ ಆಗ್ತಾ ಇದ್ದಾರೆ ಆ್ಯಂಡ್ 27 ಸ್ಟಾರ್ ಹೋಟೆಲ್ಸ್ ಬಂದಿದೆ. ಸೊ ಎಲ್ಲರೂ ಮಕ್ಕಳಿಗೆ ಒಂದೊಂದು ಆಸೆ ಇರುತ್ತೆ, ನಾನು ಏನು ಮಾಡಬೇಕು, ಫ್ಯೂಚರಲ್ಲಿ ಏನು ಮಾಡಬೇಕು ಅಂತ ಹೇಳಿದಾಗ, ಕೆಲವರು ಒಂದಿಗೆ ಒಂದು ಚಿಕ್ಕ ವಯಸ್ಸಿಂದನೇ ಅವ್ರಿಗೆ ಮನೇನ ನೀಟಾಗಿ ಇಟ್ಕೊಳ್ಳೋ ಒಂದು ಅಭ್ಯಾಸ ಇರುತ್ತೆ, ಅಡುಗೆ ಮಾಡೋ ಅಭ್ಯಾಸ ಇರುತ್ತೆ. ಅವ್ರಿಗೆ ಏನಂದ್ರೆ ಏನನ್ನು ಎಲ್ಲ ಇಟ್ಟಿರೋ ಜಾಗದಲ್ಲಿ ನೀಟಾಗಿ ಇಡಬೇಕು ಅನ್ನೋ ಆಸೆ ಇರುತ್ತೆ. ಬಟ್ ಅವರು ಯಾವ ಫೀಲ್ಡ್ ತಗೋಬೇಕು ಅಂತ ಗೊತ್ತಿರಲ್ಲ. That's when they realise, ಇಲ್ಲ, hotel management is something I think I do very well ಅಂತ. ಸೊ ಅಂತ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಬೇಕು ಅಂತ ಅನ್ಕೊಂಡಿರೋ students, you know where to come. It is Chennais Amirta College, Hotel Management, Bangalore branch. Beautiful college, ಒಳ್ಳೆ ಫ್ಯಾಕಲ್ಟಿ ಇದ್ದಾರೆ. And the best part is, ಇವತ್ತು ನಾನು ಜಾಬ್ ಫೇರಿಗೆ ಬಂದಿರೋದು, ನಾನು ನೋಡ್ತಾ ಇದ್ದೀನಲ್ಲ, 500 ಸ್ಟೂಡೆಂಟ್ಸ್ ಪ್ಲೇಸ್ ಆಗ್ತಾ ಇದ್ದಾರೆ. ಆ್ಯಂಡ್ ಎಲ್ಲಾನು ಕೂಡ ಟಾಪ್ ಸ್ಟಾರ್ ಹೋಟೆಲ್ಸ್ಗೆ. ಎಲ್ಲ ಸ್ಟೂಡೆಂಟ್ಸು ಕೂಡ ಒಂದು ಮಿನಿಮಮ್ 50,000 ಸ್ಯಾಲ್ರಿ ಮನೆಗೆ ತಗೊಂಡು ಹೋಗ್ತಾರೆ. That is so amazing. So I think ಈ ಥರದ್ದು ಒಂದು ಆಪರ್ಚುನಿಟಿ ಸಿಕ್ಕಾಗ ಅದನ್ನು ಮಿಸ್ ಮಾಡ್ಕೋಬಾರ್ದು ಅಂತ ನನಗನ್ಸುತ್ತೆ. ಎಲ್ಲ ಸ್ಟೂಡೆಂಟ್ಸ್ಗೆ ಕಂಗ್ರ್ಯಾಚುಲೇಷನ್ಸ್. ಯಾರ್ಯಾರು ಪ್ಲೇಸ್ ಆಗಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್. ನಿಮ್ಮ ಪೇರೆಂಟ್ಸ್ ತುಂಬ ಖುಷಿ ಪಡ್ತಾರೆ, ತುಂಬ ಹೆಮ್ಮೆ ಪಡ್ತಾರೆ. ಸೊ ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಈ ಈವೆಂಟ್ ಕೂಡ ತುಂಬ ಚೆನ್ನಾಗಾಯಿತು.
ಏನಂದ್ರೆ ಒಂದು ಚೆನ್ನೈಸ್ ಅಮೃತ ಅವರು ನನಗೊಂದು ಬ್ಯೂಟಿಫುಲ್ ಪೋರ್ಟ್ರೇಟ್, ನನ್ನದೇ ಒಂದು ಫೋಟೋನ ಪೋರ್ಟ್ರೇಟ್ ಮಾಡಿ ಕೊಟ್ಟಿದ್ದಾರೆ. That's such a lovely gift. And ಎಲ್ಲ ಸ್ಟೂಡೆಂಟ್ಸು ಕೂಡ ತುಂಬ, ಹೋಟೆಲ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದ್ರೆ ಎಂಟರ್ಟೈನ್ಮೆಂಟ್ ಇಲ್ಲ ಅಂತಲ್ಲ, ಅವರು ಕೂಡ they very good. ಅವರು ಕೂಡ ಕ್ಲಾಸಿಕಲಲ್ಲಿ ಭರತನಾಟ್ಯಂ ಆಗಲಿ, ಎಲ್ಲ ಥರದ ಒಂದು ಕಲ್ಚರಲ್ ಇವೆಂಟ್ಸಲ್ಲೂ ಕೂಡ they doing very good. So ಎಲ್ಲ ಸ್ಟೂಡೆಂಟ್ಸ್ಗೆ, ಈ ಒಂದು ಕಾಲೇಜ್ನ ಸ್ಟೂಡೆಂಟ್ಸ್ಗೆ, ಇಲ್ಲಿನ ಪ್ರಿನ್ಸಿಪಲ್ಗೆ, ಇಲ್ಲಿನ ಸಿಇಒಗೆ, ಎಲ್ಲರಿಗೂ ಎಲ್ಲರಿಗೂ ನನ್ನ ಕಡೆಯಿಂದ congratulations and all the best.
ನನ್ನ ಹೆಸರು Pragnya ಅಂತ. ನಾನು ಚೆನ್ನೈಸ್ ಅಮೃತ ಕ್ಯಾಂಪಸ್ ಬ್ಯಾಂಗ್ಳೂರಿಂದ ಬಂದಿದ್ದೀನಿ. ನನ್ನ ಇಂಟರ್ನ್ಶಿಪ್ನ the Oberoi new ಡೆಲ್ಲಿಯಲ್ಲಿ ಮಾಡಿದೆ. ನಾನು OCLD ಪ್ರೋಗ್ರಾಮ್ಗೆ ಸೆಲೆಕ್ಟ್ ಆಗಿದ್ದೀನಿ. ಅದು GM letter ಅಂತ ಸಿಗುತ್ತೆ. ಅದರಿಂದ ನಾನು ಅಟೆಂಡ್ ಮಾಡ್ಬೋದು ಇಂಟರ್ವ್ಯೂನ. ಆವಾಗ ನನಗೆ ಕಿಚನಲ್ಲಿ 2 ಇಯರ್ಸ್ ಟ್ರೈನಿಂಗ್ ಇರುತ್ತೆ. 2 ಇಯರ್ಸ್ ಟ್ರೈನಿಂಗ್ ಆದಮೇಲೆ ನಾನು ಸೂ ಶೆಫ್ ಪೊಸಿಷನಿಗೆ ಬರ್ತೀನಿ, ಅಂದರೆ ದೊಡ್ಡ ಪೊಸಿಷನಿಗೆ ಬರ್ತೀನಿ. ನಾನು ಚೆನ್ನೈಸ್ ಅಮೃತಾಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಂದೇಶ್. ನಾನು ಚೆನ್ನೈಸ್ ಅಮೃತ ಕಾಲೇಜಲ್ಲಿ 3 ಇಯರ್ಸ್ ಡಿಗ್ರಿ ಮಾಡಿದ್ದೀನಿ, BSc. And ಇವಾಗ ನಾನು ಹಿಲ್ಟನಲ್ಲಿ as a front office associate select ಆಗಿದ್ದೀನಿ. ತುಂಬ ಖುಷಿ ಆಗುತ್ತೆ. ಎಲ್ಲರೂ ಅವಕಾಶನ ಉಪಯೋಗಿಸ್ಕೋಬೇಕು. Thank you.
So myself, Kavitha Nandakumar, CEO of Chennais Amirta Group of Institutions. So today at our Bengaluru campus, we are happy to say like job fair is happening in full-fledged, and almost 27 star properties, reputed star properties like ITC Groups, Taj Groups, Hilton, Conrad, Chancery Pavilion, likewise like almost 27 reputed star properties are, I mean, being a part of today's job fair, and we are like very thankful for the HR managers and as well as like almost 500 plus students are right now attending this job fair. And we are very confident that all of our students will be getting placed as well as shortlisted. And happy to know like it's already happening and our students are getting selected in their preferred departments, F&B department, food production, housekeeping, as well as front office department, as well as for the preferred location, because some students want to get selected national level and some want international level. And so far for Mauritius, our 34 students have got selected for placements. And again, like very happy to share that they are getting the salary of 50,000 as a starting salary for Mauritius. And
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರೊಫೆಸರ್ Swaminathan ಅಂತ. ಇಲ್ಲಿ ಚೆನ್ನೈಸ್ ಅಮೃತ ಬ್ಯಾಂಗ್ಳೂರ್ ಕ್ಯಾಂಪಸ್ ಪ್ರಿನ್ಸಿಪಲ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಇವತ್ತು ಮತ್ತು ನಾಳೆ ನಮ್ಮ ಅದರಲ್ಲಿ ಜಾಬ್ ಫೇರ್ ಆಗ್ತಾ ಉಂಟು. 27 ಪ್ರಾಪರ್ಟೀಸ್ ಮೇಲೆ ಬಂದಿದ್ದಾರೆ ಈಗ. ಅದರಲ್ಲಿ ಮೋರ್ ದೆನ್ 500 ಸ್ಟೂಡೆಂಟ್ಸ್ ಅಟೆಂಡ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಮೋಸ್ಟ್ಲಿ ಸ್ಟೂಡೆಂಟ್ಸ್ ಎಲ್ಲ ಸೆಲೆಕ್ಟ್ ಮಾಡ್ತಾ ಇರೋದು ಅವರಿಗೆ ಈಗ ಮ್ಯಾನೇಜ್ಮೆಂಟ್ ಟ್ರೈನಿಂಗ್ ಲೆವೆಲ್ಗೆ, ಈ ಲೆವೆಲ್ಗೆ ಟ್ರೈ ಮಾಡ್ತಾ ಇದ್ದಾರೆ. ಮಕ್ಕಳು ಸೆಲೆಕ್ಟ್ ಆಗ್ತಾ ಇದ್ದಾರೆ. ಅದು ಬಿಟ್ಟರೆ ಮತ್ತು ಮೊರಿಷಿಯಸ್ಸಲ್ಲಿ ಕೂಡ ನಮಗೆ ಮಕ್ಕಳು, ಜಾಸ್ತಿ ಮಕ್ಕಳಿಗೆ ಈಗ ಇಂಟರ್ವ್ಯೂ ಕೊಡ್ತಾ ಇದ್ದಾರೆ ಆನ್ಲೈನಲ್ಲಿ. ಸೊ ಅದು ಕೂಡ ಅವರಿಗೆ ಸಿಗ್ತಾ ಉಂಟು. ಸೊ ಈ ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಾವು ಈಗ ಪ್ಲೇಸ್ಮೆಂಟ್ ಮಾಡ್ತಾ ಇದ್ದೀವಿ. ಇವತ್ತು ಮತ್ತು ನಾಳೆ ಮಕ್ಕಳು ಬರ್ತಾ ಇದ್ದಾರೆ. ಇದು ಬಿಟ್ಟರೆ ಇಂಪಾರ್ಟೆಂಟ್ ಅಂತ ಹೇಳಿದರೆ, ನಮಗೆ ಹೋಟೆಲ್ಸ್ನವರು ಹೇಳಿದರೆ ITC, Taj, Oberoi, Hilton, Marriott, ಈ ಥರ ಹೋಟೆಲ್ಸ್, 5 ಸ್ಟಾರ್ ಹೋಟೆಲ್ಸ್ ಬರ್ತಾ ಇದ್ದಾರೆ. ಅದು ನಾರ್ಮಲಿ ನಮ್ಮದು ಸ್ಪೆಷಾಲಿಟಿ. ಅದು 5 ಸ್ಟಾರ್ ಹೋಟೆಲ್ಸ್ ಎಲ್ಲ ಬಂದು ಮಕ್ಕಳನ್ನು ತೊಗೊಂಡು ಹೋಗ್ತಾರೆ. ಇದು ಫಸ್ಟ್ ಟೈಮ್ ಅಲ್ಲ, ಇದು ಯಾವಾಗಲೂ ಅವ್ರು ಬರ್ತಾರೆ. ಈ ವರ್ಷ ಕೂಡ ಅವ್ರು ಬಂದಿದ್ದಾರೆ.